ನಿನ್ನೆ ತಾನೇ ಒಂದು ಚುನಾವಣೆ ನಡೀತು KOLAR ಜಿಲ್ಲೆಯಲ್ಲಿ. ಸಹಕಾರಿ ಯೂನಿಯನ್ ಚುನಾವಣೆ ನಡೀತು. ಸರ್ಕಾರಿ ಯೂನಿಯನ್ ಚುನಾವಣೆಯಿಂದ ಎರಡು ಕ್ಯಾಂಡಿಡೇಟನ್ನು ನಮ್ಮಲ್ಲಿ ನಿಲ್ಲಿಸಿದ್ವಿ. ಸೊ ಒಂದು ಬಂದ್ಬಿಟ್ಟು ಎಲ್ಲ ಡೈರಿಗಳಿಂದ ನಮ್ಮ ರಘುಪತಿ ರಾಠ್ ಸರ್ ಅವರು ನಲವತ್ತೆಂಟು ಓಟಲ್ಲಿ ಮೂವತ್ತೆರಡು ಓಟು ನಮ್ಮದು, ಹದಿನಾರು ಓಟು congress ಬಿತ್ತು, ಮೂವತ್ತೆರಡು jds ಬಿತ್ತು. ಹಾಗೂ ವಿ ಎಸ್ ಎಸ್ ಎನ್ ಸೊಸೈಟಿದಲ್ಲಿ ಹನ್ನೆರಡು ಸೊಸೈಟಿದಲ್ಲಿ ಎಂಟು ಓಟು ನಮ್ಗೆ ಬಿತ್ತು, ನಾಲ್ಕು ಓಟು congress ಬಿತ್ತು. ಹಾಕಿರ್ತಕ್ಕಂಥ ನಮ್ಮ jds ಪಕ್ಷಕ್ಕೆ ಬೆಂಬಲ ನೀಡ್ತಕ್ಕಂಥ ಎಲ್ಲ ನನ್ನ ಮತಬಾಂಧವರಿಗೂ ಹಾಗೂ ಈ ಚುನಾವಣೆ ಇಬ್ಬರು ಗೆಲ್ಲಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತ ಎಲ್ಲ ನನ್ನ ನಾಯಕರಿಗೂ, ವಿಶೇಷವಾಗಿ ತಾಲೂಕು ಅಧ್ಯಕ್ಷರಾಗಂಥ ಕಾಡೇಪಲ್ಲಿ ನಾಗರಾಜಣ್ಣವ್ರಿಗೂ ಮತ್ತು ಎಲ್ಲ ನಮ್ಮ ತಂಡದವ್ರಿಗೂ ಹಾಗೂ ಇಬ್ಬರು ಕ್ಯಾಂಡಿಡೇಟ್ಲು ಕೂಡ ಜಯಭೇರಿ ಬಾರಿಸಿದ್ದಾರೆ ಯೂನಿಯನ್ ಎಲೆಕ್ಷನಲ್ಲಿ. ನಮ್ಮ MULBAGAL ತಾಲೂಕಿಂದ ಎರಡು ಕ್ಯಾಂಡಿಡೇಟ್ನ ಯೂನಿಯನ್ ಕಳಿಸಿದ್ದೀವಿ. ಆದಷ್ಟು ಬೇಗ ಯೂನಿಯನ್ ಅಧ್ಯಕ್ಷರಾಗಿ, KOLAR ಜಿಲ್ಲೆ ಯೂನಿಯನ್ ಅಧ್ಯಕ್ಷರಾಗಿ ರಘುಪತಿ ರೆಡ್ಡಿ ಅವರು ಆಗ್ತಾ ಇದ್ದಾರೆ. ಆ ಶುಭ ಸುದ್ದಿ ನಿಮಗೆ ಕೊಡ್ತೀವಿ ಕೊಡ್ತೀವಿ ಶುಭ ಸುದ್ದಿ ಕೊಡ್ತೀವಿ ಶುಭ ಸುದ್ದಿ ಕೊಡ್ತೀವಿ. ಕಂಡು ಅವ್ರಿಗಿಲ್ಲ ಇಷ್ಟ ಇಲ್ಲ, ಆದರೂ ನಾವು ಶುಭ ಸುದ್ದಿ ಕೊಡ್ತೀವಿ. ಸೊ ಅದರಿಂದ ಏನು ಎರಡು ಇಬ್ಬರನ್ನ ವ್ಯಕ್ತಿಗಳನ್ನ ಗೆಲ್ಲಿಸ್ಲಿಕ್ಕೆ ಓಟ್ ಹಾಕಿರ್ತಕ್ಕಂಥ ಪ್ರತಿಯೊಬ್ಬ ಓಟಸ್ಥರಿಗೂ ಮತಸ್ಥರಿಗೂ ಶಾಸಕರ ಕಡೆಯಿಂದ ನಿಮಗೆ ಕೃತಜ್ಞತೆ ನಾನು ಸಲ್ಲಿಸ್ತೀನಿ. Thank you. ಮುಗಿಸ್ಬ ಅದು ಕೂಡ.